ಹಾಯ್ ಗೈಸ್, ನಮಸ್ಕಾರ ಎಲ್ಲರಿಗೂ. Lakshmi sutagatti YouTube ಚಾನಲ್ಗೆ ಎಲ್ಲರಿಗೂ welcome. Guys, ಏನಪ್ಪ ಅಂತಂದ್ರೆ ಇವತ್ತು ನಾವು ಏನದು ಇಲ್ಲಿ ಗುಡಿಗೆ ಬಂದೀವಿ. ಬರ್ರಿ ಮುಂದೆ ತೋರಿಸ್ತೀನಿ, ಆಮೇಲೆ ಮಾತಾಡೋಣಂತ. ಬರ್ರಿ ಹಂಗೆ
ನಡಿ ಪಟ್ ಪಟ್.
ಬಂದೀನಿ ಬಾರೋಪ, ಇನ್ನೂ ಎಟ್ ಪಟ್ ಪಟ್ ಹಾಂ ಕಾಲ
ಬಾ ಬಾ ನಡಿಯಪ್ಪ, ಬಡ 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 ಓಡಬೇಕು ನೀ. ಓಡಬೇಕು.
ಹಾಂ ಓಡಾಕತ್ತೀನಿ ಬಾ.
ಜಲ್ದಿ ಬಂತ ನೋಡ ಅದು ಗುಡಿ.
ಎದ್ಗುಲಿ ಗದ್ದಿಗೊಳಿಸೋ ಕಾರ್ಯಕ್ರಮ ಐತಂತ್ರಿ ಗೈಸ್.
ಹ್ಞೂ
ಗದ್ದಿಗೊಳಿಸೋ ಕಾರ್ಯಕ್ರಮ ನೇರ ಪ್ರಸಾರವನ್ನು, ಗದ್ದಿಗೊಳಿಸೋ ಕಾರ್ಯಕ್ರಮದ ನೇರ ಪ್ರಸಾರ ನಿಮ್ಮ ಮುಂದೆ ನಡೀತಾ ಇದೆ.
ಮಕಾನ ಕಾಣುವತ್ ನಿಂದು.
ಬನ್ನಿ.
ಓಕೆ ಓಕೆ ನೋಡಿ ನಡಿ ಬರ್ರಿ.
ಕುಂಕುಡ ನೀ ಹಾಕ್ಯೇನ?
ಏನ ಹಾಕಿಲ್ವ ಅವ್ರು ಯಾರು ಹೆಣ್ಮಕ್ಳು ಹಾಕ್ಯಾರ.
ಹೌದಾ, ನೀ ಹಾಕ್ಯೇನ ಅಂತ ಮಾಡಿದೆ. ಅಲ್ಲಿ ಇಲ್ಲಿ ಚೆಲ್ಲಾಡಿದೆಯಲ್ಲ, ಅದಕ್ಕೆ
ನಾ ಎಲ್ಲಿ ನನಗೆಲ್ಲ ಹಾಕಕ್ಕೆ ಬರಲ್ಲ.
ಹೇಳಕ್ಕಾಗಲ್ಲ. ಈಗ ನೋಡ್ರಿ, ಈಗ ಪೂಜೆ ಕಾರ್ಯಕ್ರಮ ನಡೆಯದ್ರಿ.
ನಡಿ ಒಳಗೆ ಹೋಗ್ ನಡಿ.
ಈಗ ಈಗ ಸ್ಟಾರ್ಟ್ ಆಗೈತ್ರಿ ಎಲ್ಲ.
ಗುರುದೈವಾತ್ಪರನ್ನಾರ್ಥಿ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುವೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮನೇ ನಮಃ. ಪಂಚಾನಂತಂ ಭೂತಾನಂ ಪಂಚಾಕ್ಷರಮನುಪಂ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯಂ ಜಗದ್ಗುರುಂ. ಶಾಂತಂ ಪದ್ಮಾಸನಸ್ಥಂ ಚೈತ್ರಮುಖಂ ಪಂಚವ್ರಂ ತ್ರಿನೇತ್ರಂ ಶೂಲಮುಖ ವಜ್ರಂ ಖಡ್ಗಂ ಪಶುಂ ಅಭಯದಮಂ ದಕ್ಷವಾಗೆ ವಾಂತಂ ನಾಗಂ ಪಾಶಾಂಚ ಗಂಟಾಂ ರಹೋತಮಂ ಸಾಂಕುಶಮುವಾಮಭಾಗೆ ನಾನಾಲಂಕಾರ ವ್ಯಕ್ತಸ್ಫಟಿಕಮನಿನಿಭಂ ಪಾರ್ವತೀಶಂ.
ಗೈಸ್, ಏನು ಗೊತ್ತಾ ಗೈಸ್, ಇವಾಗ ಪೂಜೆ ಕಾರ್ಯಕ್ರಮ ಅಂತೂ ಶುರು ಆಗೈತ್ರಿ. ನಮ್ಮ ಊರಾಗ ಭಾಳ ವರ್ಷದ ಮೇಲೆ ಒಂದು ಹೊಸ ಗುಡಿ ಚಾಲು ಆಗೈತಿ. ಇಲ್ಲಿ ನನ್ನ ಆವಾಜ್ ನಿಮ್ಗೆ ಕ್ಲಿಯರ್ ಕೇಳಲ್ಲ, ಮನಿ ಹೋಗ್ಯಾರ ಮಾತಾಡೋಣ ಬರ್ರಿ
ಕುಟುಂಬಾನಾಂ ಕ್ಷೇಮಂ ಸ್ಥೈರ್ಯಂ ಧೈರ್ಯಂ ಪ್ರಾಪ್ತ್ಯಾರ್ಥಂ ನವಗ್ರಹ ನಮಃ.
ಬರ್ರಿ ಬರ್ರಿ.
ಇತಿ ನವಗ್ರಹ ಪೂಜಾಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಅಲ್ಲೇ ಪೂಜೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ ಆದ್ಮ್ಯಾಲ, ಅಂದ್ರೆ ಉಳು ತುಂಬ ಕಾರ್ಯಕ್ರಮ ಮುಗಿದ್ಮ್ಯಾಲ ಪ್ರಸಾದ ಐತ್ರಿ. ಮಸ್ತಾಗಿ ಪ್ರಸಾದ ಊಟ ಮಾಡ್ಕೊಂಡು ಹೋಗ್ಬೇಕ್ರಿ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವಂ.
ಈಗ ಅಲ್ರಿ, ಮಧ್ಯಾಹ್ನ ಮೇಲೆ ಐತ್ರಿ.
ಮೂರು ಒಂದೇ ಮಾಡಿದ್ರೆ ಮೊದಲು ಗಣಪತಿ ಅಲ್ಲೇ ಸ್ವಲ್ಪ ಹರ ಓಂ ಗಣಾನಾಂ ತ್ವಾ ಗಣಪತಿ ಗಮವಾಮಹೇ ನಿಧೀನಾಂ
ನಾಗರಿಕರ ಮೇಲೆ ಎಂಟು ಮಂದಿ ಸತ್ತಾರ ಪಾಪ ನೋಡುವ. ಮೂರ್ ಕೊಟ್ಟಾರ.
ಪಟ್ಟಿ ಪಟ್ಟಿ
ತ್ವಾ ನಿಧಿಪತಿ
ಮೂರ
ಬರ್ಸಾಕತ್ತಾರ್ರಿ ನಮ್ಮವ್ರು.
ಗಮವಾಮಹೇ ಪ್ರಿಯಾನಾಂ ತ್ವಾ ಪ್ರಿಯಪತಿ ಗಮವಾಮಹೇ.
ಹಾ, ಎಂಟ ಎಂಟ ಇಪ್ಪತ್ತೈದು ಮಂದಿಗೆ ತಗೊಂಡಿದ್ದೆ.
ಓಂ ಭೂರ್ಭುವಸ್ವ
ಇಲ್ಲ ಇಲ್ಲ, ಮಾಡಿ ಮಾಡಿ.
ಈಗ ಈಗ ಹಾ, ನಿನ್ನೆ ಡೇಟ್ನಾಗ ಇಪ್ಪತ್ತೈದು ಮಂದಿ ಪೆಂಡಲ್ ಇತ್ತು, ಎಂಟು ಮಂದಿ ಸತ್ತಿದ್ರ.
ಶಕ್ತಿ ಸಾಂಗ ಸಾಯಿ ಸಪರಿವಾರಂ ಮಹಾಗಣಪತಿ ಪೂಜಾಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಅವ್ರ ನಾಗರಿಕರ ಹೆಂಗ್ ಗೊತ್ತನ, ಈ ಕುರಿ ಆಡಕ್ ಹಾಕೋರ್ ಮಕ್ಕಳಲ್ಲಿ ಬಾರ್ಡರ್ಕ.
ಅಥ ಶ್ರೀ ಪಾರ್ವತಿ ಪರಮೇಶ್ವರ ಪೂಜಾಂ
ಈಗ ಕೊಟ್ರ
ಹಾ, ಇದೊಂದು
ಆವಾಹಯಾಮಿ
ಆಗೈತೆ.
ನಡಿ ಗ್ಯಾಪ್ ಬರಲ್ಲ ಹೋಕಾರ ಅವ್ರ.
ಸ್ಥಾಪಯಾಮಿ ಜಯಮಂಗಲಂ ಜಯ ನಮಃ
ಅದ ಇದು ಹಚ್ಚಿದ್ರಲ್ಲ ರೆಕಾರ್ಡಿಂಗ್ ನಡೀತೈತೆ ಅದ್ರಾಗ.
ಅದು ವಾಯ್ಸ್ ಓವರ್ ಮಾಡ್ಕೋತೇನೆ ಬಾ.
ಪಾರ್ವತಿ ಪತಿ ಶಿವ ಮಹಾದೇವ. ಪರಮಾನಂದಂ ಕಲ್ಪಯಾಮಿ ಪ್ರಸೀಮಿ.
ಕೇಳ,
ಓಂ ನಮಃ.
ಏಕ ಹಿಡಿ, ಹುಚ್ಚ ಇಡು ಬಿಡು.
ಸ್ನಾನಂ ಸಮರ್ಪಯಾಮಿ.
ನೀವು ಅಡಿಗೆ ಮಾಡ್ರಿ, ನಾವು ಉಣ್ಣಾಕ್ ಬರ್ತೀವಿ ಅಂತ ಮಾಡ್ಕೊಳತ್ತಾರ.
ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ಸ್ವರೂಪಗಮಂ ಚಿದಂಗ ವೃತ್ವಾಚಾರಂ ಚಿತ್ವಸ್ವನಿರ್ಮ.
ಅಲ್ಲಿ ಅಡಿಗೆ ಮಾಡಾಕದಾರ ಅವ್ರು.
ಓಂ ನಮೋ ಮುಗುರಿಭ್ಯಾಯ ನಮಃ. ಸ್ನಾನಂ ಸಮರ್ಪಯಾಮಿ. ಪರಮಾನಂದ ಭೂತಾಕ್ಷರಂ ಮಂತ್ರಂ ನಿಜಮರ್ಪಯಂ
ನೀನ್ ಇಲ್ಲ ಕುಂದು ಊಟ ಮಾಡ್ತೀಯ ನೀಗ?
ನಾ ಊಟ ವಾಲ್ವಾ
ಇನ್ನ ಮಧ್ಯಾಹ್ನ ಮೇಲೆ ಐತಿ, ಆರಾಮ್ಸೆ ಬಾ ಮೊದಲ
ಸಾಂಗೋಪಾಂಗಂ ಸ್ನಾನಂ ಕಲ್ಪಯಾಮಿ. ದೇವಾಯ ನಮಃ.
ಬಾ. ಈಗ ಏನೋ ಮದ್ ಯಾವಾಗ ದುಡಿ ತುಂಬ ಮಧ್ಯಾಹ್ನ ಇಲ್ಲ,
ಭಸ್ಮಂ ಧಾರಯಾಮಿ. ಪರಮಾನಂದ ಸೌಗಂಧಂ ಪರಿಪೂರ್ಣ ದೇವಂತರಮಂ ಗೃಹಣ ಪರಮಂ ಗಂಧಂ ಕೃಪಯಾ ಪರಮೇಶ್ವರ.
ಎಲ್ಲಾರು ಅದಾರ ಬಾ.
ಓಂ ಮಹಾಗಣಪತೇ ನಮಃ.
ಮಧ್ಯಾಹ್ನ ಮಧ್ಯಾಹ್ನ ಮೇಲೆ ಯಾವಾಗ ಉಡಿ
ಓಂ ಪಾರ್ವತಿ ಪರಮೇಶ್ವರಾಯ ನಮಃ.
ಬಂದ್ರು ಆಗಲ್ಲ ಇರಾಕಿಲ್ಲ ಅವ್ರು ಗೌಡ್ರು.
ಓಂ
ಎಲ್ಲ ಬಂದಾರ ಆಗಲೇ ಅಡ್ಡಾಡ್ಯಾರ
ಆಗಲೇ ಬಂದಿಲ್ಲ.
ಅಗುರುಭ್ಯಾಯ ನಮಃ. ಓಂ ವಾಸುದೇವಾಯ ನಮಃ.
ಬಂದಾರ. ಇದನ್ನ ಉಡಿ ತುಂಬುದು ಈಗ ಮಧ್ಯಾಹ್ನ ಹತ್ತು ಗಂಟೆ ಮೇಲೆ ಅಂತ.
ಭಸ್ಮಂ ಧಾರಯಾಮಿ. ಕುಂಕುಮಂ ಧಾರಯಾಮಿ.
ನೀವು ಉಡಿ ತುಂಬರ್ತೀರಿ? ಹತ್ತು
ಅಕ್ಷತಾನ್ ಧವಲಾನ್ ದಿವ್ಯಾನ್ ಕಿಲ್ಮಿಶ್ರ ತಂಡೂರಾನ್
ನಡಿತೈತಿ ಒಳಗ.
ಇನ್ನಲ್ಲಿ ಹೋಮಾತಿ ಮಾಡತ್ತಾರ ಇಲ್ಲಿ ಕೇಳಿಲಿ.
ಅರ್ಪಯಾಮಿ. ಮಹಾಭಕ್ತ ಪ್ರಸೀದ ಪರಮೇಶ್ವರ. ಓಂ ಅಗುರು
ಕುಂಡಿಶನ್ ಇದನ್ನ ಗದಿಗೆ
ಕುಂದ್ರಸ್ಯಾರ
ಓಂ ಶ್ರೀ
ಉಳ್ಸೋದೆಲ್ಲ ಇದನ್ನ ಮಾಡಾಕತ್ತಾರನ.
ಒಳಗೆ ಹೋಗಿದ್ದೆ.
ಮಹಾಗಣಪತಿಯೇ ನಮಃ. ಓಂ ಪಾರ್ವತಿ
ಹಾ, ಎಲ್ಲ ಇದನ್ನ ಮಾಡ ಬರ್ರಿ,
ಹೋಗಿ ಎಲ್ಲ ವಿಡ ಮಾಡ್ಕೊಂಡ್ ಬಂದೈತಿ.
ಪರಮೇಶ್ವರಾಯ ನಮಃ. ಓಂ ಅಗುರುಭ್ಯಾಯ ನಮಃ.
ಇನ್ನ ಲೇಟ್ ಆಗತ್ತ ನೋಡಿ ಕೇಳ್ರಿ ಬೇಕಾರೆ.
ನೋಡಂ ಬರೀ ಪಟ್ಟಿ ತೋರ್ಸು.
ಓಂ ವಾಸುದೇವಾಯ ನಮಃ.
ದ್ಯಾಮಪ್ಪ ಲಗ್ಮಣ್ಣವ್ರು ಐದ್ನೂರ ಒಂದ್ ರೂಪಾಯಿ.
ಭಸ್ಮಂ ಧಾರಯಾಮಿ.
ಅಳಿಗಾಡ್ಸ್ಬೇಡವಾ ನೀ, ಅಳಿಗಾಡ್ಸ್ಬೇಡ.
ಸಮರ್ಪಯಾಮಿ.
ನಾ ಹೋಗೋಣ ಬರ್ರಿ.
ಶ್ರೀಧರಂ ತ್ರಿಗುಣಾಕಾರಂ ತ್ರಿನೇತ್ರ
ನಡಿ ಪಟ್ ಪಟ್ ನಡಿ.
ಸೈಕಲ್ ಅವ್ರು ಕೊಡು ಅಲ್ಲಿ ಮಟ.
ಅವಂದೇನ್ ಮಾಡ್ತಿ ಸೈಕಲ್?
ನಾನು ಹತ್ತಿಸ್ಕೊಂಡಕ್ಕೆ ಬಾ, ನಾ ನಾ ಹತ್ತಿನ ಬಾಲ ನೋಡೋಣ.
ಶಿವಾರ್ಪಣಂ.
ನಾ ಕೇಳ್ಕೊಂಡು ನೋಡ್ತೇನೆ ಒಂದ್ಸತಿ.
ಶ್ರೀಬ್ರಹ್ಮಾಯ ನಮಃ.
ಹಿಡ್ಕೊಲ್ಲ ಇದು ಹಿಡ್ಕೊಲ್ಲ, ಸೈಕಲ್ ಹೊಡಿತೀನಿ ಹೊಡಿತೀನಿ ನಾನು.
ಬಿಲ್ವಪತ್ರಾಣಿ ಧಾರಯಾಮಿ.
ಹೊಡ್ಯಾಕ ಬರ್ತೈತಿ.
ತಥಾ ಪುಷ್ಪಾಣಿ ಧಾರಯಾಮಿ.
ಎಷ್ಟು ಹೈಟ್ ಐತಿಲ್ಲ ಬಿದ್ನಿ ಅಂದ್ರೆ
ವನಸ್ಪತಿರಸೋಪಿ ಸುಗಂಧಾಢ್ಯೋ ಗಂಧೋತ್ತಮಃ.
ಏ ಎಷ್ಟು ಹೈಟ್ ಐತು ಇದು.
ಆಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹೋತ್ತಮ.
ಹಾಂ, ಬಿದ್ನಿ ಅಂದ್ರೆ ನಾನು ಬ್ರೇಕ್ ಇಲ್ಲ. ಯಾವ್ದು ಬ್ರೇಕ್?
ಓಂ ಮಹಾಗಣಪತೇ ನಮಃ.
ಇದೇ ಬ್ರೇಕ. ಇದು ಹೋಗಿದ್ನ ಎರಡು ಅದಾವ.
ಓಂ ಅಗುರುಭ್ಯಾಯ ನಮಃ. ಓಂ
ಫಸ್ಟ್ ಟೈಮ್ ನಮ್ಮ ಅಕ್ಕ ಸೈಕಲ್ ಹೊಡ್ಯಾತಾಳ್ರಿ ಅಂತ ಅನ್ನೋದಿಲ್ರಿ. ನನ್ನ ಸೈಕಲ್ ಐತಲ್ ಹೊಡೆದಾಡೆ ಒಂದು ಬಾರ.
ಬೀಳ್ತೀನಿ ನಾನು ಹೆಂಗಂದಿದ್ರು
ವಾಸುದೇವಾಯ ನಮಃ. ಬಿಲ್ವಪತ್ರಾಣಿ ಧಾರಯಾಮಿ. ತಥಾ ಪುಷ್ಪಾಣಿ ಧಾರಯಾಮಿ. ವನಸ್ಪತಿರಸೋಪಿ ಸುಗಂಧಾಢ್ಯೋ ಗಂಧೋತ್ತಮಃ.
ಏ ಹಾ ಓ ಹೊಂಟಲ್ಲ ನೀ ಹಂಗೆ
ಓಂ
ತರಬ ನಿಂದ್ರ.
ಧೂಪಂ ಸಮರ್ಪಯಾಮಿ. ಸ್ವಪ್ರಕಾಶಮ
ನೀ ಬೀಳು ಮಗಳದೀನಿ.
ಸದಾ ಜಾಗರಂ ಜ್ಯೋತಿರ್ದೀಪೋಯಂ.
ಬಿಡು ಸಾಕ್ ಬಿಡು ಸಾಕ್ ಬಿಡು.
ಗೈಸ್ ನನಗೆ ಇದ್ಯಾಕ ಬರತ್ತಿಲ್ಲ ಹೆಂಗಿದ್ದು ಬಿದ್ದು ಬಿದ್ದು ನಿಮ್ಮ ಸೈಕಲ್ ಕೆಡಿ.
ಬೀಳ್ತಾಳು ಬೀಳ್ತಾಳು.
ನಾನು ದೇವ್ರಿಗೆ ಹೋಗಿ ಸುಂಬ ಅಂತಂದ್ರೆ ನಾನು ನೋಡ್ರಿ ಕಿತ್ಗೆಜ್ಜಿ. Thank you so much. ಆಮೇಲೆ ಹನ್ನೊಂದು ರೂಪಾಯಿ ಫೋನ್ ಪೇ ಮಾಡ್ತೀನಾ?
ಹನ್ನೊಂದು ರೂಪಾಯಿ ಹನ್ನೊಂದು ನೂರು ರೂಪಾಯಿ
ಹನ್ನೊಂದು ರೂಪಾಯಿ ಅಲ್ಲ, ಎಲ್ಲಿ ಹನ್ನೊಂದು ರೂಪಾಯಿ ಫೋನ್ ಪೇ ಮಾಡಂತಿ? ರೊಕ್ಕ ಬೇಡ.
ಅದು ಅದಕ್ಕೆ ಅನ್ನತ್ತೀನ.
ಏನಪ್ಪ ಅಂತಂದ್ರೆ ಈಗ ಹೋಗ್ಯಾರ ದೇವ್ರ ದರ್ಶನ ನಾವು ಎದ್ದುಗಳು ಮಾಡ್ಕೊಂಬಂದೀವಿ ಗೈಸ್. ಅದು ಮೂರು ಗಂಟೆಗೇನೋ ಉಡಿ ತುಂಬ ಕಾರ್ಯಕ್ರಮ ಅಂತಂದಾರ, ಹತ್ತು ಗಂಟೆ ಮೇಲೆ ಹೋಗ್ಬೋದು ಅನ್ಸುತ್ತೆ. ಈಗ ಇನ್ನೂ ಪೂಜೆ ನಡ್ಯಾಕತೈತಿ ನೋಡಿದ್ರಲ್ಲ ನೀವು. ಆದಷ್ಟು ಬೇಗ ಹೋಗಿ ಭೇಟಿಯಾಗಿ ದೇವ್ರ ದರ್ಶನ ಪಡ್ಕೊಂಬರ್ರಿ ಗೈಸ್. ನಾನಂತ ಈಗ ಆತು, ನಂದು ನೆಕ್ಸ್ಟ್ ಬೇರೆ ಕಡೆ ಕೆಲಸ ಐತಿ, ನಾನು ಈಗ ಗೋಯಿಂಗ್. ನೀ ಬರ್ತಿಲ್ಲ?
ಬರ್ತೀನಿ, ಬರ್ರಿ. ಈಗ ಎಂಟೂವರೆ ಆಗೈತಿ.
ಎಂಟುವರೆಗೆ ಅದನ್ನು ಕುಂಡಿರ್ತೇನೆ ಇಲ್ಲೇ, ಊಟ ಮಾಡಿ ಬರ್ತೀನಿ ಒಂದು ರೌಂಡ್ ಹೋಗಿ.
ಮತ್ತು ಬ್ಯಾಡವಾ ಒಲ್ವನ, ಹೊಟ್ಟೆ ಹಸಿಲ್ಲ ನಂಗೆ.
ಹೋಗ ಇರಲಿ, ಹೊಟ್ಟೆ ಹಸ್ತಿಲ್ಲ. ಇನ್ನೊಂದು ತಾಸು ಬಿಟ್ಟಿದ್ದ ಮಾತು ಹೇಳ್ಬೇಕು ಹೇಳ್ತೇನೆ.
ಓಕೆ,
ಇನ್ನೊಂದು ತಾಸು ಬಿಟ್ಟು ಏನಾರು ಹೊಟ್ಟೆ ಹಸ್ದ ತಡಿ ಉಂಡು ಬರ್ತಾನಂತ ಕರ ಅಂದು ಅವಾಗ ಹೇಳ್ತೇನೆ ನಿನಗೆ.
ನಾ ಅನ್ನೋದಿಲ್ಲ ತೋರ, ನೀ ಹೇಳಕ್ ಹೋಗ್ಬೇಡ ನೀ ನನಗೆ.
ನಾ ಹೇಳೀನಿ ಈಗ ನೀ ಅನ್ನತ್ತಿ ಅಂತ ನನಗೆ ಗೊತ್ತೈತೆ ಅಪ್ಪ, ನಂಗೆ ಗೊತ್ತೈತಿ
ಅವ್ವ ಯವ್ವ,
ಗೈಸ್. ಏನು ಗೊತ್ತಾ ಗೈಸ್, ಏನಿಲ್ರಿ. ಮತ್ತು ಸಿಗುನ್ರಿ, ಟಾಟಾ ಬಾಯ್ ಬಾಯ್ ರೀ. ಮಧ್ಯಾಹ್ನ ಇರಂಗಿಲ್ಲ ರೀ, ಇವಿದ್ರೆ ವಿಡಿಯೋ ಕಂಟಿನ್ಯೂ ಆಕೈತ್ರಿ, ಇಲ್ಲಾಂದ್ರೆ ಟಾಟಾ ಬಾಯ್ ಬಾಯ್ ರೀ. Thank you so much ರೀ.
ಊಟ ಮಾಡಿ ಮಕ್ಕೋರಿ.
ಓಕೆ ರೀ.
ಟಾಟಾ ಬಾಯ್ ಬಾಯ್. ನೋಡ್ರಿ ಈಗ ಅಲ್ಲಿಗೆ ಗುಡಿಗೆ ಮುಗಿಸ್ ಕಾಸ ನಮ್ಮ ಅಕ್ಕನ ಶೂಟಿಂಗ್ ಇತ್ತಂತೆ, ನಮ್ಮ ಅಕ್ಕ ಬಿಟ್ಟು ಬಂದ ಮತ್ತು ನಾವು ಗುಡಿಗೆ ಹೊಂಟೀವಿ ನೋಡ್ರಿ. ಈಗ ಉಡಿ ತುಂಬ್ತಾರಂತ್ರಿ ಈಗ, ಅದಕ್ಕೆ ನಾವು ಉಡಿ ತುಂಬಾಕ್ ಹೊಂಟೀವಿ ನೋಡ್ರಿ. ಬರ್ರಿ ಬರ್ರಿ ಅಟ್ರು ಬರ್ರಿ ಪಟ್ನೆ. ಮತ್ತ ಹೋಗ್ತಾ ಹೋಗ್ತಾ ಅಲ್ಲಿ ಗುಡಿಯಾಗ ಸಿಗುಣ್ರಿ. ಇಲ್ಲೇ ಐತ್ರಿ ಗುಡಿ, ಅಲ್ಲಿ ಹೋಗೋಣ ಸಿಗುಣ್ ಬರ್ರಿ. ನೋಡ್ರಿ ನಮ್ಮ ಸಣ್ಣವಾರ ಎಣ್ಣೆ ಹಾಕಕತ್ತಾರ್ರಿ. ಓದಿನ ಕಡೆ ಹಚ್ಚನತ್ತಾರ, ಮಂದಿ ಕೂಡ್ಯಾರ ಅವನು. ಅಲ್ಲಿ ಊಟ ಚಾಲೂ ಮಾಡ್ಯಾರ. ನಮ್ಮ ಅಜ್ಜ ಅಂತೂ ಅಲ್ಲೇ ಅದಾನ. ಹಿಂಗೇನೋ ನಾವು ಹೋಗುಂಬರ್ರಿ ಒಳಗ.
ನೀವು ಅಲ್ಲೇ ಬಿಟ್ಟಿರ
ನೋಡ್ರಿ ಅಲ್ಲೆಲ್ಲ ತಯಾರಾಗ್ಯದ. ಆಗಳಿದ ಇದೊಂದು ಮತ್ತು ಇದು ಅಗ್ನಿ ತಯಾರು ಪೂಜೆ ಮುಗಿಸಿ ಪೂರ ಮಾಡ್ಯಾರ.
ಕಪ್ರ ಇಲ್ಲಿ ಹಚ್ಬೇಡ್ರಿ. ಇದನ್ನ ಕಟ್ಟಿ ಕಪ್ರ ಅಲ್ಲಿ ಇಟ್ಬಿಡ್ರಿ.
ಮುತ್ತೈದೆಯರು ಊಟ ಮಾಡಿಸತ್ರ.
ಹರ್ಲಾಪುರ್.
ಹರ್ಲಾಪುರ್ ಹರ್ಲಾಪುರ ಏನಂದಿನಿ?
ಏನ್ಲೇ ಮತ್ತೆ ಗದ್ದಲ ಮಾಡಕತ್ತೀವಿ ನಿನ್ ಮಗ ಮಂಜವ, ನಿನ್ ಮಗ ಏನೋ ಮಾಡಕತ್ತ ಗದ್ದಲ.
ಹರ್ಲಾ ಅದೇನು ಮಾಡತ್ತಾರ?
ಏ ಫೋಟೋ ನನ್ನ.
ಫೋಟೋ ಅಲ್ಲ ವಿಡಿಯೋ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಹಾಂ ಊಟ ಮಾಡ್ರಿ.
ಊಟ ಏನ್ ಮಾಡ್ಬೇಕ್ರಿ ನಿಮ್ದು ರೀ?
ನಮ್ದು ಆಗೈತ್ರಿ.
ಒಬ್ಬೊಬ್ರ ಒಬ್ಬೊಬ್ರ ಬರ್ರಿ.
ಒಬ್ಬೊಬ್ರು ಒಬ್ಬೊಬ್ರು
ಕಪ್ರ ಅಲ್ಲಿ ಹಚ್ಬೇಡ್ರಿ.
ನೋಡ್ರಿ ಎಲ್ಲ ಪೂಜೆ ಮಾಡ್ಯಾರ.
ಕಪ್ರ ಯಾರ ಮೆಚ್ಚ ಬರ್ಬೇಡ್ರಿ ಅಲ್ಲಿ.
ಒಂದಷ್ಟು ಮಂದಿ ಬಂದು ಪೂರ್ತನ ಇವ್ರ ಪಾಳೆ ಅದ ರೀ.
ಬಿಗಿ ತಗೋ.
ಬಂಡಾರ್ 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 ಹಚ್ಕೋ ಪಟ್ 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 ಪಟ್. ನಾವು ಹಚ್ಕೊಳ.
ನೀವು ಏನ್ ನೀವು ಸುಮ್ಮನೆ ಹಚ್ಬರ್ರಿ ಈ ಕಡೆ. ಡಬ್ಬಿ ಎಲ್ಲಿ ಇಟ್ರಿ?
ಬೆಳಕ್ ತುಕ.
ತೋ ಫೋನ್ ಹಿಡಿ ಕ್ಯಾಮ್ರಾ.
ಹಂಗ ಹಿಂಗ.
ಉದ್ದು ತೋ ಎಲ್ಲ ತೋದು.
ಉದ್ದಕ್ಕ ಏನ ಇದ?
ಅಡ್ಡ ತೋ. ನಮಸ್ಕಾರ ರೀ, ಊಟ ಮಾಡ್ರಿ. ಮತ್ತೆ ಯಾರು ಅಂದ್ರ ಊಟ ಐತ್ರಿ, ಎಲ್ಲಾರು ಊಟ ಮಾಡತ್ತಿದ್ರಿ ನೋಡ್ರಿಪ್ಪ. ನಾವು ಊಟ ಮಾಡ್ತೀವ್ರಿ ಹಿಂದಗಡೆ ಐದು ನಿಮಿಷ ಬಿಟ್ಟ. ಸ್ವಯಂ ಎಲ್ಲಾರು ನೋಡ್ರಿ, ಎಲ್ಲರೂ ಊಟ ಮಾಡತ್ತಾರ. ನಾವು ಇನ್ನೊಂದು ಅರ್ಧ ತಾಸು ರೀ ಪ. ಇವ್ರು ಇಲ್ಲಿ ಕುಂತಾರ.